Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಗೆಲ್ಲಿಸೋಕೆ ಸೋಲಿಸೋ ಪ್ರಯತ್ನವನ್ನು ಹಿಂದೆಲ್ಲ ಮಾಡಿದ್ವಿ. ಅಲ್ಲಿ ನಿಜವಾದ ರೈತರು ಕಡಿಮೆ, ಅವ್ರ ಹೆಸರಿಸಲ್ಲ. ಬಮೂಲ್ಗೆ ಹೋದರೆ ಏನು ಇವತ್ತಿನ ದಿವಸಗಳಲ್ಲಿ ಡೈರೆಕ್ಟರ್ಗಳಿದ್ದಾರೆ, ಅವ್ರು ಯಾರೂ ಹಾಲು ಉತ್ಪಾದಕರಲ್ಲ. ಯಾರೋ ಅವ್ರ ತಮ್ಮನೋ ಅವ್ರ ಅಣ್ಣನೋ ಅವ್ರ ಊರಿನಲ್ಲೋ ಮೆಂಬರ್ಶಿಪ್ ಇಟ್ಕೊಂಡು ಅದು ಚುನಾವಣೆಗೆ ಸಲುವಾಗಿ ಬಂದು ಆ ವ್ಯವಸ್ಥೆಯನ್ನು ಹಾಳುಗೆಡವಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾದ ವಿಷಯ ಏನಂದರೆ, ಬೈರೇಗೌಡರು ಆಸೆಯನ್ನು ಇಟ್ಕೊಂಡಿದ್ದಾರೆ, ಮುಂದಿನ ದಿವಸದಲ್ಲಿ ನಿರ್ದೇಶಕರಾಗಿ ಹಾಲು ಉತ್ಪಾದಕರಿಗೆ ನಾವು ಯಾವ ಥರ ಸೇವೆ ಸಲ್ಲಿಸ್ಬೋದು ಅಂತ. ಬೈರೇಗೌಡರು ನಿರ್ದೇಶಕರಾಗಿ ಅವರು ಸವಲತ್ತು ಪಡೆಯೋಕ್ಕಂತೂ ಬಮೂಲ್ ಸಂಸ್ಥೆಗೆ ಹೋಗ್ತಾ ಇಲ್ಲ. ಅವ್ರಿಗೆ ಎಲ್ಲ ಥರದ ಹಣದ ಹಾಗೂ ಅಧಿಕಾರದ ಲಾಭಗಳು ಅವರಲ್ಲಿದ್ದಾವೆ. ಇದೇನಾದರೂ ನಿಜಕ್ಕೂ ನಮ್ಮ ನೆಲಮಂಗಲ ಕ್ಷೇತ್ರದಿಂದ ಅವ್ರನ್ನ ನಿರ್ದೇಶಕರಾಗಿ ಕಳಿಸಿದ್ರೆ ಈ ಹಾಲು ಉತ್ಪಾದಕರಿಗೆ ಮತ್ತು ರೈತರಿಗೆ ಏನಾದರೂ ಒಳ್ಳೆಯ ಒಂದು ಕೆಲಸವನ್ನು ಮಾಡೋ ಪ್ರಯತ್ನದಲ್ಲಿರ್ಬೋದು. ಇವತ್ತು ರಾಜಕೀಯ ವ್ಯವಸ್ಥೆ ತಮ್ಮೆಲ್ಲರಿಗೂ ಗೊತ್ತಿದೆ. ನಾವೇನು ಬಂಡವಾಳ ಹಾಕ್ತೀವಿ, ಏನು ಲಾಭ ತೆಗಿಬೋದು ಅನ್ನೋ ವಿಷಯದಲ್ಲಿದ್ದಾರೆ. ತಾವೆಲ್ಲ ನಿವೃತ್ತರಿದ್ದೀರಿ, ನಿಮಗೆಲ್ಲ ಗೊತ್ತಿದೆ. ನಿಜವಾದ ಒಬ್ಬ ಹಾಲು ಉತ್ಪಾದಕ ಪ್ರಾಮಾಣಿಕ ಮನುಷ್ಯನನ್ನು ಗೆಲ್ಲಿಸೋ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು. ಅದರಲ್ಲೂ ಇವತ್ತು ಈ ಒಂದು ಭಾಗದ ಮುಖ್ಯ ಗಣ್ಯರಾದ ತಿಮ್ಮರಾಜರವರು ಮತ್ತು ನಮ್ಮ ಮುನ್ರಾಮಣ್ಣವರು ಇವತ್ತು ಇವರಿಗೆ ಶಕ್ತಿಯನ್ನು ತುಂಬೋಕ್ಕೆ ಬಂದಿದ್ದಾರೆ. ಅವ್ರ ನೇತೃತ್ವದಲ್ಲಿ ತಮ್ಮನ್ನೆಲ್ಲ ಕರೆದಿದ್ದಾರೆ. ತಾವೆಲ್ಲರೂ ತಮ್ಮ ಶಕ್ತಿ ಮೀರಿ ಸಹಾಯ ಮಾಡಿ ಚುನಾವಣೆಯಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ನನಗೆ ಬೇರೆ ಕೆಲಸ ಇರೋದ್ರಿಂದ ಅವತ್ತೇ ಅವರು ನೇರವಾದಿಗಳು, ಅವರು ಯಾವುದೇ ಯಾವುದೇ ಹಂಗು ಅಥವಾ ಇನ್ನೊಂದರಲ್ಲಿಲ್ಲ. ಅವರು ಆ ಪ್ರಾಮಾಣ ಏನು ಇವತ್ತು ಆಯೋಜನೆ ಮಾಡಿದ್ದಾರೆ ಫಂಕ್ಷನ್ನ, ಅದು ಪ್ರಾಮಾಣಿಕ ಪ್ರಯತ್ನದಲ್ಲಿ ಪ್ರಾಮಾಣಿಕತೆಯಿಂದ ಮಾಡಿದ್ದಾರೆ. ಆ ಪ್ರಾಮಾಣಿಕರು ಮಾತ್ರ ಇಲ್ಲಿ ಬಂದಿದ್ದೀರಾ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ತಾವೆಲ್ಲರೂ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ನಮ್ಮ ಬಮೂಲ್ ಸಂಸ್ಥೆ ಇವತ್ತಿನ ದಿವಸ ಹಳ್ಳಿಗಾಡಿನಲ್ಲಿ ಒಂದು ಸಂಬಳದ ಥರ ಪ್ರತಿ ಒಂದು ಹದಿನೈದು ದಿವ್ಸಕ್ಕೊಂದ್ಸಾರಿ ಹಣವನ್ನು ಕೊಡ್ತಕ್ಕಂಥ ಈ ಸಂಸ್ಥೆ ನಾವು ಹಿಂದಿನಿಂದಲೂ ಇದನ್ನು ನಡ್ಸ್ಕೊಂಬಂದಿದ್ದೀವಿ. ಈ ಭಾಗದ ಜನ ಆಗಲಿ, ಇಡೀ ಕರ್ನಾಟಕ ಜನ ಇದನ್ನ ಬಹಳಷ್ಟು ಜನ ರೈತಾಪಿ ಜನರು ಹೊಂದ್ಕೊಂಡಿರ್ತಕ್ಕಂಥ ಇದರಲ್ಲಿ ಹಿಂದೆ ನಮ್ಮ ನಿರ್ದೇಶಕರು ಅಧ್ಯಕ್ಷರು ಆದಂಥ ತಿಮ್ಮರಾಜಣ್ಣವರು ಪ್ರತಿ ವರ್ಷ ಎಷ್ಟು ಜನ ನಿವೃತ್ತರಾಗ್ತಾರೆ ಅಷ್ಟು ಜನಕ್ಕೆ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡು ಮಾಡ್ತಾ ಇದ್ರು. ಇತ್ತೀಚೆಗೆ ಬಂದಂಥ ನಿರ್ದೇಶಕರು ಈ ಕಾರ್ಯವನ್ನು ಮಾಡಿಲ್ಲ, ನೀನು ಇದನ್ನು ನಾವು ಒಂದು ವರ್ಷದಿಂದ ಈ ಕ್ಯಾನ್ವಾಸ್ ತಿರುಗಿದಾಗ ಇದನ್ನು ಮಾಡಬೇಕು ಅಂತೇಳಿ ನಮ್ಮ ತಂಡ ಮತ್ತು ನಿವೃತ್ತರು ಮತ್ತು ಅಲ್ಲಿ ಇರೋರು ಕೂಡ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಹೇಳಿದರು. ಆದರೆ ನನ್ನ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ, ಆರೋಗ್ಯ ಮತ್ತು ಐಶ್ವರ್ಯಗಳನ್ನೆಲ್ಲವನ್ನು ಧಾರೆ ಎರಿತಾ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಮಾಡಿರೋದು ಬಹಳ ಸಂತೋಷ ಆಗಿದೆ. ಪ್ರತಿಯೊಬ್ಬ ನಿವೃತ್ತ ನೌಕರರು ಈ ರೀತಿ ಒಂದು ಮಾಡೋದ್ರಿಂದ ಅವರ ಮನಸ್ಸಿಗೆ ಅವ್ರನ್ನ ಕುಂಡ್ರಿಸಿ ನಮಗೆ ಹಾರಾಕಿದ ಎಷ್ಟು ಆನಂದ ಇದೆ ಅಂದರೆ ಅದೇ ಅತಿ. ಆದ್ರಿಂದ ನಾನು ಈ ಒಂದು ನೆಲಮಂಗಲ ತಾಲೂಕಿನ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಬೇಕು ಅಂತ ಇದ್ದೀನಿ. ಸ್ಪರ್ಧಿಸಿದ್ದೇ ಆದರೆ ಪ್ರತಿ ವರ್ಷ ಏನು ನಿರ್ದೇಶಕ ನಿವೃತ್ತಿ ಆಗ್ತಾರೆ ಅವ್ರನ್ನ ಅತ್ಯಂತ ಗೌರವದಿಂದ ಸನ್ಮಾನ ಮಾಡಿ ಅವರ ಅವರ ಕುಟುಂಬವನ್ನೆಲ್ಲ ಕರೆಸಿ ಗೌರವ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತೇಳಿ ಇವತ್ತಿನ ಹೇಳ್ತಾ ಇದ್ದೀನಿ.
ಅಣ್ಣ, ಎಷ್ಟು ಜನ ನಿವೃತ್ತರಿಗೆ ಇವತ್ತು ಸನ್ಮಾನ ಸಮಾರಂಭ ಮಾಡಿದ್ರು?
ಸುಮಾರು ಎಂಬತ್ತು ಜನಕ್ಕೆ ಮಾಡಿದ್ದೀವಿ. ಎಂಬತ್ತು ಜನಕ್ಕೆ ಏನು ಪ್ರೋಸೆಸ್ ಅದೇ ಅದ್ರ ಪ್ರಕಾರ ಮಾಡಿದ್ದೀವಿ. ಅವರು ಕೂಡ ಸಂತೋಷಪಟ್ಟು ಹೋಗಿದ್ದಾರೆ.
ಅಣ್ಣ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ.
ತುಂಬ ಸಂತೋಷ ಆಗಿದೆ. ಯಾಕೆಂದರೆ ನಮ್ಮ ರೈತಾಪಿ ಮಕ್ಕಳು ಇಲ್ಲಿರ್ತಕ್ಕಂಥ ನಿವೃತ್ತಿ ಆಗಿರ್ತಾರಲ್ಲ, ಅವರು ಬೇರೆ ಯಾರೂ ಅಲ್ಲ, ಅವರು ಕೂಡ ಹಾಲು ಕರೆದು ಒಬ್ಬ ಒಂದು ಏನು ನಮ್ಮ ತಾಲೂಕಿನ ನಿರ್ದೇಶಕರ ತಿಮ್ಮರಾಜಣ್ಣವರ ಕಾಲದಲ್ಲಿ ಆಗಿರ್ತಕ್ಕಂಥವ್ರು ಅವರೇ ನಿವೃತ್ತರಾಗಿರೋದು. ಅವ್ರಿಗೆ ಕೊಟ್ಟಿರ್ತಕ್ಕಂಥ ತುಂಬ ಮನಸ್ಸಿಗೆ ನಮ್ಮ ಏನು ಭಗವಂತ ಕೊಟ್ಟಿರ್ತಕ್ಕಂಥದ್ದು ಇದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವು ಪಡೆದವರಂತೆ ಕಾಣಿರೋ ಹಾಗೆ ಭಗವಂತ ಕೊಟ್ಟಿರೋ ಕೆರೆಗೆ ತುಂಬುವ ನೀರು, ಅದನ್ನು ಚೆಲ್ಲಿ ನಾವು ಅವ್ರಿಗೊಂದು ಸನ್ಮಾನ ಮಾಡಿರೋದು ತುಂಬ ತುಂಬ ಸಂತೋಷದ ಸಹ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.